ಕೆಲವು ಸಿನಿಮಾಗಳಿಗೆ ತುಂಬಾ ದಿನದಿಂದ ಕಾದಿರ್ತೀವಿ, ಹಾಗೆ ಅದ್ರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಕೂಡ ಜಾಸ್ತಿ ಇರುತ್ತೆ. ಅಂತ ಸಿನಿಮಾಗಳ ಬಗ್ಗೆನೇ ಇವತ್ತು ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ಮಾತು, ವಿಡಿಯೋನೆಲ್ಲ ಸ್ಕಿಪ್ ಮಾಡಬೇಡಿ, ಹಾಗೆ ಫುಲ್ ನೋಡಿ. ಇನ್ಯಾತಡ ಶುರು ಮಾಡೋಣ ಬನ್ನಿ. ನಮಸ್ಕಾರ, ಇವತ್ತು ಈ ವಿಡಿಯೋದಲ್ಲಿ Max UI ಮತ್ತೆ KD cinema ಬಗ್ಗೆ ಮಾತಾಡೋಣ. ಈ ಡಿಸೆಂಬರ್ನಲ್ಲಿ ರಿಲೀಸ್ ಆಗಬೇಕಿದ್ದಂಥ ಬಹು ನಿರೀಕ್ಷಿತ ಸಿನಿಮಾಗಳಿವು. ಅದರಲ್ಲಿ ಎರಡು ಸಿನಿಮಾದು ರಿಲೀಸ್ ಡೇಟ್ ಕನ್ಫರ್ಮ್ ಆಗಿದೆ. ಹಾಗಾಗಿ ಈ ಸಿನಿಮಾಗಳದ್ದು ರಿಲೀಸ್ ಡೇಟು, ಅನೌನ್ಸ್ಮೆಂಟು, ಅಪ್ಡೇಟ್ಸು ಏನೇನಿದೆ ಅದನ್ನೆಲ್ಲ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇ ಸಿನಿಮಾ ಕಡೆ ಬರೋದಾದ್ರೆ ಮ್ಯಾಕ್ಸ್. ಮ್ಯಾಕ್ಸ್ ಸಿನಿಮಾದು ರಿಲೀಸ್ ಡೇಟ್ ಅನೌನ್ಸ್ಮೆಂಟ್ ಆಗಿದೆ ಡಿಸೆಂಬರ್ 25ಕ್ಕೆ. ನನಗೆ ಈ ಸಿನಿಮಾದು ರಿಲೀಸ್ ಡೇಟ್ ನೋಡಿ ತುಂಬ ಖುಷಿ ಆಯಿತು, ಸ್ವಲ್ಪ ಬೇಜಾರು ಕೂಡ ಇದೆ. ಖುಷಿ ಯಾಕಂತ ಅಂದರೆ ಒಬ್ಬ ಕಿಚ್ಚ ಸುದೀಪ್ ಸರ್ ಅಭಿಮಾನಿ ಆಗಿರೋದ್ರಿಂದ, ಮತ್ತೆ ಒಬ್ಬ ಸ್ಟಾರ್ ನಟನ ಸಿನಿಮಾ ಒಬ್ಬ ಅಭಿಮಾನಿಗೆ ಎಷ್ಟು ಖುಷಿ ಕೊಡುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು. ಯಾಕಂತ ಅಂದರೆ 2-2.5 ವರ್ಷದಿಂದ ಸುದೀಪ್ ಸರ್ ಅವ್ರ ಸಿನಿಮಾ ಯಾವುದೂ ಕೂಡ ಬಂದಿಲ್ಲ. ಮತ್ತೆ ಈಗ ಸಿನಿಮಾಗೆ ಒಂದು ತಿಂಗಳು ಕೂಡ ಇಲ್ಲ ರಿಲೀಸ್ ಆಗೋಕೆ. ಇಷ್ಟು ಬೇಗ ಅನೌನ್ಸ್ಮೆಂಟ್ ಮಾಡಿ, ಅದು ಕೂಡ ಈ ವರ್ಷದ ಕೊನೇಲಿ ಬರ್ತಿದೆ. ಇದಕ್ಕಿಂತ ಖುಷಿ, ಎಕ್ಸೈಟ್ಮೆಂಟ್ ಒಬ್ಬ ಅಭಿಮಾನಿಗೆ ಏನಿರುತ್ತಲ್ವ. ಮತ್ತೆ ಸಿನಿಮಾ ರಿಲೀಸ್ ಆಗೋಕೆ ಜಾಸ್ತಿ ದಿನ ಟೈಮ್ ಉಳಿದಿಲ್ಲ. ಹಾಗಾಗಿ ಟ್ರೈಲರ್ನ ಅಪ್ಡೇಟ್ನ ಬೇಗ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಡಿಸೆಂಬರ್ 10ರ ಮೇಲೆ ಯಾವಾಗ ಬೇಕಾದರೂ ಕೊಡ್ಬೋದು. ಯಾಕಂತ ಅಂದರೆ ಸಿನಿಮಾ ರಿಲೀಸ್ ಇದ್ದಂಗೆ 2 ವಾರಕ್ಕೆ ಆಲ್ಮೋಸ್ಟ್ ಎಲ್ಲ ಸಿನಿಮಾಗಳದ್ದು ಟ್ರೈಲರ್ ರಿಲೀಸ್ ಮಾಡ್ತಾರೆ. ಹಾಗಾಗಿ ಸದ್ಯಕ್ಕೆ ನಾನು ಈಗೇನು ಮಾತಾಡಲ್ಲ, ಆ ಟ್ರೈಲರ್ ಬಂದ್ಮೇಲೆ ಮಾತಾಡ್ತೀನಿ. ಇಲ್ಲ ಅಂತ ಅಂದರೆ ಡೈರೆಕ್ಟ್ ಸಿನಿಮಾನೇ. ಬೇಜಾರೇನಂತ ಅಂದರೆ ಸಿನಿಮಾದು ರಿಲೀಸ್ ಡೇಟ್ನ ಇನ್ನೊಂದು ತಿಂಗಳಿರೋ ಹಾಗೆ ಅನೌನ್ಸ್ಮೆಂಟ್ ಮಾಡಿರೋದು. ಬೇಗ ಮುಂಚೆನೇ ಅನೌನ್ಸ್ಮೆಂಟ್ ಮಾಡಿದರೆ ತುಂಬ ಚೆನ್ನಾಗಿರೋದು. ಯಾಕಂತ ಅಂದರೆ ಆಲ್ರೆಡಿ ಬಘೀರ ಸಿನಿಮಾ ರಿಲೀಸ್ ಆಗಿದೆ, ನಾವೆಲ್ಲ ನೋಡಿದ್ದೀವಿ. ಆದರೆ ಅದು 100 ಕೋಟಿಗಿಂತ ಜಾಸ್ತಿ ಬಾಚಬೇಕಾದಂಥ ಸಿನಿಮಾ. ಆದರೆ ಕೆಲವು ಕಡೆ ಪ್ರಮೋಷನಿಂದನೋ ಇಲ್ಲ ಇನ್ನೊಂದರಿಂದನೋ ಸಿನಿಮಾಗೆ ಅಷ್ಟೊಂದು ಎಫೆಕ್ಟ್ ಬೀಳಲಿಲ್ಲ. ರಿಲೀಸ್ ಡೇಟ್ನ ಅವರು ಕೂಡ 1-1.5 ತಿಂಗಳಿದ್ದಂಗೆ ಅನೌನ್ಸ್ಮೆಂಟ್ ಮಾಡಿದ್ದು. ಹಾಗಾಗಿ ರಿಲೀಸ್ ಡೇಟ್ನ ಮುಂಚಿತವಾಗಲೇ ಅನೌನ್ಸ್ಮೆಂಟ್ ಮಾಡಿದ್ರೆ, ಅಂದರೆ ಸ್ವಲ್ಪ ಬೇಗ ಒಂದು 3-4 ತಿಂಗಳು ಇರಂಗೆ ಅನೌನ್ಸ್ಮೆಂಟ್ ಮಾಡಿದ್ರೆ ತುಂಬ ಒಳ್ಳೆಯದು. ಆಗ ಕ್ಲಾಶಸ್ ಕೂಡ ಅವಾಯ್ಡ್ ಆಗುತ್ತೆ, ಮತ್ತು ಪ್ರಮೋಷನ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈಗ ಡಿಸೆಂಬರ್ 20ಕ್ಕೆ UI release ಇದ್ದರೆ ಡಿಸೆಂಬರ್ 25ಕ್ಕೆ ಮ್ಯಾಕ್ಸ್ ರಿಲೀಸ್ ಇದೆ. ದೊಡ್ಡ ಮಟ್ಟದಲ್ಲಿ ಕ್ಲಾಶ್ ಆಗಲಿಲ್ಲ ಅಂದರೂ ಕೂಡ ಎಲ್ಲೋ ಒಂದು ಕಡೆ ಕಲೆಕ್ಷನ್ಗೆ ಇಂಪ್ಯಾಕ್ಟ್ ಮಾಡ್ಬೋದು ಎರಡು ಸಿನಿಮಾಗಳು ಕೂಡ. ಯಾಕಂತ ಅಂದರೆ first week, second week, third week ಅಂತ ಸಿನಿಮಾ ಎಲ್ಲ ಓಡುತ್ತೆ. ಆಗ ನಾವು ಜನರು ಯಾವುದನ್ನ ನೋಡಬೇಕು, ಯಾವುದನ್ನ ಬಿಡಬೇಕು ಅಂತ ಕೂಡ ಗೊತ್ತಾಗಲ್ಲ. ಸರಿ, ಇಷ್ಟೇ. ಮತ್ತು ಡೇಟ್ ಮಾತ್ರ ಮರಿಬೇಡಿ, ಡಿಸೆಂಬರ್ 25ಕ್ಕೆ ನಮ್ಮ ಮ್ಯಾಕ್ಸ್ ಬರ್ತಿದ್ದಾನೆ. ಡೇಟ್ನ ಕ್ಯಾಲೆಂಡ್ರಲ್ಲಿ ಮಾರ್ಕ್ ಮಾಡ್ಕೊ ಇಟ್ಕೊಳ್ಳಿ. ಈ ಸಲ ಸಿನಿಮಾನ ಸೆಲೆಬ್ರೇಟ್ ಮಾಡೋಣ.
ಎರಡನೇ ಸಿನಿಮಾ ಕಡೆ ಬರೋದಾದ್ರೆ UI. ತುಂಬಾ ವರ್ಷಗಳಾದ್ಮೇಲೆ ಉಪ್ಪಿ ಸರ್ ಅವರು ಸ್ವತಃ ತಾವೇ ಡೈರೆಕ್ಟ್ ಮಾಡಿ ಆಕ್ಟ್ ಮಾಡ್ತಿರುವಂತ ಸಿನಿಮಾ UI. ಈ ಸಿನಿಮಾದು ರಿಲೀಸ್ ಡೇಟ್ ಅನೌನ್ಸ್ಮೆಂಟ್ ಆಗಿದೆ, ಡಿಸೆಂಬರ್ 20ಕ್ಕೆ ರಿಲೀಸು. ಇನ್ನ KVN production ಅವರು ಈ ಸಿನಿಮಾದ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ನ ತಗೊಂಡಿದ್ದಾರೆ. ಮತ್ತೆ A Warner on 2 December ಅಂತ ಒಂದು ಹೊಸ ಪೋಸ್ಟರ್ ನ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಡಿಸೆಂಬರ್ 2 11 ಗಂಟೆಗೆ ಒಂದು ಒಳ್ಳೆ ಹೊಸ ಅಪ್ಡೇಟ್ ನ ಕೊಡೋಕೆ ಮುಂದಾಗಿದ್ದಾರೆ ಸಿನಿಮಾದವರು. ಏನಾದ್ರೂ ಅಪ್ಡೇಟ್ ಕೊಡ್ಲಿ, ಆದ್ರೆ ಮತ್ತೆ ಒಂದು ಹೊಸ ಪೋಸ್ಟರ್ ಅಪ್ಡೇಟ್ ಅಂತೂ ಕೊಡಬಾರ್ದು. ಸಾಂಗ್ಸು, ಟ್ರೈಲರು ಏನಾದ್ರೂ ಅಪ್ಡೇಟ್ ಕೊಡ್ಲಿ, ಆದ್ರೆ ಇದನ್ನ ನೋಡಿ ನೋಡಿ ನಮಗೂ ಸಾಕಾಗೈತೆ ಪೋಸ್ಟರ್ಸ್ಗಳನ್ನ. ಒಂದು ಒಳ್ಳೆ ಸಾಂಗ್ಸು, BGM ಇಲ್ಲ ಅಂತಂದ್ರೆ ಟ್ರೈಲರು ಏನಾದ್ರೂ ಅಪ್ಡೇಟ್ ಕೊಡಿ, ಆದ್ರೆ ಪೋಸ್ಟರ್ ಅಪ್ಡೇಟ್ ಮಾತ್ರ ಕೊಡಬೇಡಿ, ಆಗ ನಿರಾಸೆ ಆಗ್ಬಿಡುತ್ತೆ. I hope ಆ ಒಂದು ಒಳ್ಳೆ ಅಪ್ಡೇಟ್ನೇ ಕೊಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನ ಮೂರನೇ ಸಿನಿಮಾ ಕಡೆ ಬರೋದಾದ್ರೆ KD the devil. ಈ ಸಿನಿಮಾನ ಪ್ರೇಮ್ ಸರ್ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ಹಾಗೆ ಧ್ರುವ ಸರ್ಜಾ ಸರ್ ಅವರು ಮೈನ್ ಲೀಡ್ ಆಗಿ ಕಾಣಿಸ್ಕೊಂಡಿರುವಂತ ಸಿನಿಮಾ. ಈ ಸಿನಿಮಾನ ಡಿಸೆಂಬರ್ ಅಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇನ್ನೂ ರಿಲೀಸ್ ಡೇಟ್ ಕನ್ಫರ್ಮ್ ಆಗಿಲ್ಲ. ಹಾಗೆ ನಮ್ಗೆ ಯಾವುದೇ ರೀತಿಯಾದ ಮಾಹಿತಿನೂ ಕೂಡ ಸಿಕ್ಕಿಲ್ಲ. ಇನ್ನ ಅಪ್ಡೇಟ್ ವಿಚಾರದ ಕಡೆ ಬರೋದಾದ್ರೆ ಆಡಿಯೋ ವಿನ್ ಸೂನ್ ಅಂತ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಏನಾದರೂ ಸಾಂಗ್ಸ್ ಇಲ್ಲ BGM ನ ಅವರು ಕೊಡ್ಬೋದೇನೋ. ಅದನ್ನ ಬಿಟ್ರೆ ರಿಲೀಸ್ ಡೇಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ. ಆದಷ್ಟು ಬೇಗ ಸಿನಿಮಾ ತೆರೆ ಮೇಲೆ ಬರಲಿ. ಮತ್ತೆ ಧ್ರುವ ಸರ್ಜಾ ಸರ್ ಅವ್ರಿಗೆ ಹಾಗೆ ಆ ಟೀಮ್ ಅವ್ರಿಗೆ ಎಲ್ರಿಗೂ ಕೂಡ ಈ ಸಿನಿಮಾ ಒಂದು ಒಳ್ಳೆ ದೊಡ್ಡ ಯಶಸ್ಸನ್ನ ತಂದ್ಕೊಡ್ಲಿ.
ಯುದ್ಧ ಶುರು ಮಾಡೋಣ.
ಸರಿ, ಇಷ್ಟೇ ನಂಗೆ ಹೇಳೋಕಿದ್ದು. ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋ ಸಿಗೋಣ. ಅಲ್ಲಿ ತನಕ ಹುಷಾರಾಗಿರಿ, ಆರಾಮಾಗಿರಿ.